ನಾಗಮಂಗಲದ ಐಶಾ ಪರ್ವೀಜ್ ರವರನ್ನ ಪಿಡಿಎನ್‌ಎ ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆಯ ರಾಜ್ಯ ಉಪಾಧ್ಯಕ್ಷರಾದ ಮಹಿಳಾ ಘಟಕಕ್ಕೆ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ನದೀಂ ಪಾಷಾರವರು ಹಾಗೂ ಸಮಾಜ ಸೇವಕರಾದ ಫಾರೂಕ್ ರವರು ಹಾಗೂ ಸಂಸ್ಥೆಯ ಮಂಡ್ಯ ಜಿಲ್ಲಾ ಕಾರ್ಯದರ್ಶಿಗಳಾದ ಸಿಬ್ದಕ್ ಅಲಿರವರು ಹಾಗೂ ಎಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಐಶಾ ಪರ್ವೀಜ್ ರವರು ಮಾತನಾಡಿ, ಸಂಸ್ಥೆಯ ಕಾರ್ಯಕ್ರಮಗಳ ಬಗ್ಗೆ ಹಾಗೂ ಮಹಿಳೆಯರಿಗೆ ಹೊಲಿಗೆ ತರಬೇತಿ ನೀಡೋದ್ರಿಂದ ಸ್ವಂತ ದುಡಿಮೆಯಿಂದ ಬಾಳಬಹುದು ಹಾಗೂ ಸಾರ್ವಜನಿಕರಿಗೆ ನಿಸ್ವಾರ್ಥ ಸೇವೆಗಳನ್ನು ಮಾಡ್ತಿರುವ ಬಗ್ಗೆ ಹಾಗೂ ಸಂಸ್ಥೆಯ ಎಲ್ಲಾ ಕಾರ್ಯಕ್ರಮಗಳ ಬಗ್ಗೆ ಮಾತನಾಡಿದರು.
ರಹಮತುಲ್ಲಾಹಿ ಬರ್ಕಾತಹು. ಇಂದು PDNA anti corruption organisation registered ಸಂಸ್ಥೆಯಿಂದ ನಾನು ಐಶಾ ಪರ್ವೀಜ್, ಉಪಾಧ್ಯಕ್ಷರು, ಇದು ವುಮೆನ್ಸ್ ವಿಂಗ್ನಲ್ಲಿ ಉಪಾಧ್ಯಕ್ಷರಾಗಿದ್ದು, ನಮ್ಮ ಮೊಟ್ಟ ಮೊದಲನೇದಾಗಿ PDNA anti corruption organisation registered ಸಂಸ್ಥೆಗೆ ಸ್ವಾಗತವನ್ನು ಬಯಸ್ತೇನೆ. ಮತ್ತು ನಾನು ಈ ಸಂಸ್ಥೆಯಲ್ಲಿರೋದು ನನಗೆ ತುಂಬ ಹರ್ಷದಾಯಕವಾಗಿದೆ. ಇದು ಸರ್ವತೋಮುಖ ಅಭಿವೃದ್ಧಿಗಾಗಿ ಮತ್ತು ಸಮಾಜದ ವಿವಿಧ ವಿಭಾಗದ ಸಾಧನೆಗಳನ್ನು ಮಾಡೋದಕ್ಕೋಸ್ಕರ ಮತ್ತು ನಿಸ್ವಾರ್ಥ ಸೇವೆ ಮಾಡ್ತಾ ಇರುವಂಥ ಇದು ಒಂದು ಸಂಸ್ಥೆಯಾಗಿದೆ. ಇದರಿಂದ ಅನೇಕ ಉಪಯುಕ್ತ ಕೆಲಸ ಕಾರ್ಯಗಳು ನಡೀತಿದ್ದು, ಈ ನಮ್ಮ ಸಂಸ್ಥೆಯ ಕಾರ್ಯದಲ್ಲಿ ತೊಡಗಿರುವಂತಹ ಸಂಸ್ಥಾಪಕ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಕಾರ್ಯಕರ್ತರಿಗೂ ನಾನು ಅಭಿನಂದಿಸುತ್ತೇನೆ ಮತ್ತು ಹೃತ್ಪೂರ್ವಕವಾಗಿ ಗೌರವ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಸಂಸ್ಥೆಯ ಭಾಗವಾಗಿರೋದು ನನಗೆ ಒಂದು ಹೆಮ್ಮೆಯ ವಿಷಯ. ಎರಡನೇದಾಗಿ, ನಮ್ಮ ಮಹಿಳೆಯರಿಗೋಸ್ಕರ ವಿಶೇಷವಾಗಿ ಹೊಲಿಗೆ ಯಂತ್ರಗಳನ್ನು ಒದಗಿಸಿ, ಇವ್ರಿಗೂ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹೆಣ್ಣು ಮಕ್ಕಳ ಅಭಿವೃದ್ಧಿಗಾಗಿ ಮತ್ತು ಅವರು ಸ್ವಾವಲಂಬಿತವಾಗಿ ಜೀವನವನ್ನು ನಿರ್ವಹಿಸಲು ನಮ್ಮ ಸಂಸ್ಥೆಯು ಸಹಕಾರಿಯಾಗಿದೆ. ಇಷ್ಟೇ ಅಲ್ಲದೆ, ಇನ್ನೂ ಮುಂಬರುವ ದಿನಗಳಲ್ಲಿ ನಮ್ಮ ಪವಿತ್ರ ಧರ್ಮಗಳ ಗ್ರಂಥಗಳ ಅಧ್ಯಯನಕ್ಕೋಸ್ಕರ ಇದನ್ನು ತಿಳಿಸುವ ಸಲುವಾಗಿ, ಅದಲ್ಲದೆ ಇದನ್ನು ಮನವರಿಕೆ ಮಾಡುವ ಸಲುವಾಗಿ ನಮ್ಮ ಸಂಸ್ಥೆಯ ವಿಶೇಷ ಪಾತ್ರ ಮತ್ತು ಕಾರ್ಯದಲ್ಲಿ ತೊಡಗಿಸ್ಕೊಂಡಿರ್ತೇವೆ. ಇಷ್ಟೇ ಅಲ್ಲದೆ ಇನ್ನೂ ಅನೇಕ ಮುಂಬರುವ ದಿನಗಳಲ್ಲಿ ಇದರ ಸಾಧನೆಗಳನ್ನು ಹೆಚ್ಚು ಹೆಚ್ಚು ಮಟ್ಟದಲ್ಲಿ ನಮ್ಮ ಸಂಸ್ಥೆಯು ಅಭಿವೃದ್ಧಿ ಹೊಂದಲಿ ಮತ್ತು ಯಶಸ್ಸನ್ನು ಪಡೆಯಲಿ ಎಂದು ನನ್ನ ಅಭಿನಂದನೆ ಹಾಗೂ ನನ್ನ ವಿಶೇಷ ಬಯಕೆ.